ಯಾವ ಅಣ್ಣ ಇವು? ತುಮಕೂರಿಂದ ಬಂದ್ರ? ಮಳೆ ಬರ್ಲಿಕ್ಕೆ ಶುರುವಾಯಿತು. ಮಳೆ ಬಂದರೆ ಜಾತ್ರೆಗಳಲ್ಲಿ ಸ್ವಲ್ಪ ರೈತರಿಗೆಲ್ಲ ಫಜೀತಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಮಳೆಗಾಲದಲ್ಲಿ ಮಳೆ ಬರುತ್ತೆ. ನಿಮ್ಮ ಅಣ್ಣ ಅವರವ? ಅಣ್ಣ ಎಷ್ಟು ಹೇಳ್ತೀರಾ? 2.25. ಯಾವ ಊರ ಬಂದ್ರಿ? ನಾಗಮಂಗಲದವರು. ಹಾಂ, ಚೆನ್ನಾಗಿದ್ದಾವೆ. ಹಸುಗಳಿದ್ದಾವೆ. ಬೆಲೆ ಕೇಳೋದಂದ್ರೆ ಯಾರೂ ಇಲ್ಲ ಇಲ್ಲಿ.
ಯಾವ ಅಣ್ಣ ಇವು?
ಹತ್ತೇಳು ಸ್ವಾಮಿ, KB cross.
ಹತ್ತಿಯಾಳು KB cross ಹತ್ರ ನರಸಿಂಹಸ್ವಾಮಿ.
ಹಾಂ ಹಾಂ, ನರಸಿಂಹಸ್ವಾಮಿ.
ಹಾಂ, ದೇವರಿದೆ ನಿಮ್ಮೂರು, ಒಳ್ಳೆ ಭಾಳ ಹೆಸರುವಾಸಿ ದೇವರದು.
ಹ್ಞೂ,
ಹಾಂ, ಹತ್ತಿಯಾಳು ಹೆಸರು ನರಸಿಂಹಸ್ವಾಮಿ ಅಂದರೆ.
ಇಲ್ಲೆಲ್ಲರ ಹಾಕಿ.
ಎಷ್ಟು ಹೇಳ್ತೀರಿ ಇವು?
ಇವು 85 ಹೇಳ್ತೀನಿ.
85.
ಹ್ಞೂ
ಇಲ್ಲಿ ಜೋಡುಗಟ್ಟೆ ವರ್ಷ ವರ್ಷ ಬರ್ತಾ ಇರ್ತೀರಾ?
ಹ್ಞೂ, ಬರ್ತಾ ಇರ್ತೀನಿ.
ಹಾಂ,
ಹೇ ಹೇ, ಇಲ್ಲಿಗಾಕ, ಇಲ್ಲಿಗೆ ಪಾಪ, ಇಲ್ಲಿಗೆ ಹಾಕಿ ಬರೋ, ಇಲ್ಲಿಗೆ ಇಲ್ಲಿಗೆ ಹಾಕು. ಇಲ್ಲಿ
ಮಳೆ ಬಂದರೆ ಸ್ವಲ್ಪ ಎಲ್ಲ ತೊಂದರೆ ಆಗ್ತದೆ.
ಸ್ವಲ್ಪ ನೋಡಿ ತೊಂದರೆ ಆಯ್ತು ಅಂತ ಈಗ.
ಇದೇ ಮಳೆಗೆ ಸಿಗೋ ಜಾತ್ರೆ ಇದೊಂದೇ ಅಲ್ವಾ?
ಹ್ಞೂ, ಇದೊಂದೇ.
ಹಾಂ, ಎಲ್ಲ ಬೇಸಿಗೆ ಬಂದ್ಬಿಡ್ತದೆ, ಇದು ಹಿಂಗಾರಲ್ಲಿ ಬಂದ್ಬಿಡ್ತದೆ ಈ ಜಾತ್ರೆ.
ಹ್ಞೂ,
ಇವು ಯಾವ್ರವು?
ಕಾರ್ಬೆಲವು
ಕಾರ್ಬೆಲೆ. ಹಾಂ, ಏನು ರೇಟ್ ಹೇಳ್ತೀರಾ?
ಇವು 52.
52 ಹೇಳ್ತೀರಾ? ಹಾಂ ಹಾಂ, ಅಲ್ಲೂ ಇನ್ನೂ ಒಂದು ವರ್ಷ ಬೇಕಲ್ಲ ಅದಕ್ಕೆ?
ಹಾಂ, ಬೇಕು.
ಇದು ಒಂಟಿನಾ?
ಹಾಂ, ಒಂಟಿ ಅವು ಗೌಡ್ರು.
ಗೌಡ್ರು ಬಿತ್ತನೆ, ಇದು ಬಿತ್ತನೆಗಾ ಅಥವಾ ಬಿತ್ತನೆಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಇದು?
ಇಲ್ಲ ಸರ್, ಯಾರು ಮಾರಾಟ ಮಾಡ್ತೀವಿ, ಯಾರು ಇಟ್ಕೊಳ್ಳಿ ತಗೊಂಡೋಗು
ಯಾರು ಬೇಕೋ ತೊಗೊಂಡೋಗೋಕ್ಕೆ. ಹಾಂ, ಬಂದು ಎತ್ತು ಮಾಡ್ಕೊಳಕ್ಕೆ.
ಇದು ಮಾಡ್ಕೊಂಡು ಜೊತೆಗೆ ಹಾಕ್ಕೊಂಡು, ನಾವು ಜೊತೆಗೆ ಹಾಕೋಕ್ಕಾಗಿಲ್ಲ, ಯಾರು ಹಾಕೊಂಡು ಮಾಡ್ತಾರೆ
ಅದೇ. ಹಾಂ, ಎಷ್ಟು ಹೇಳ್ತೀರಾ?
ಸರ್. ಒಂದು 35 ಹೇಳ್ತೀನಿ ಅಷ್ಟೇ, ಇನ್ನು
35 ಹೇಳ್ತೀರಾ? ಹಾಂ,
ಯಾವ ತಪ್ಪು ಇಲ್ಲ.
ಅದೇ ಅದೇ.
ಸಾಯ್ಕಿರಿ ಜೋಡಿಗೆ ಹಾಕೊಂಡ್ರೆ 80, 90, 1 ಲಕ್ಷವೇ ಬೆಲೆ.
ಹ್ಞೂ, ಜೋಡಿ ಆದಮೇಲೆ ಅದು ಬೆಲೆ ಬೇರೆ.
ನಮಗೆ ಹಾಕಕ್ಕೆ ತಾಕತ್ತಿಲ್ಲ.
ಹಾಂ, ಅದೇ.
ಹಾಂ, ಹಂಗಾಗಿದೆ.
ಹಾಂ, ಇರಲಿ ಬಿಡಿ, ಸಾಕೊಂಡು ಸಾಕು. ಬಾ ಅಣ್ಣ, ಪಕ್ಕ ಬಾ. ನಿಮ್ಮ ಹೆಸರು ಹೇಳಣ್ಣ?
ಸರ್, ಆಟೋ ಮಹೇಶ್ ಅಂತ ಹೇಳಿ, ಬೆಂಗಳೂರು.
ಆಟೋ ಮಹೇಶ್, ಬೆಂಗಳೂರಿಂದನಾ? ಹಾಂ ಹಾಂ, ಆಟೋ ಓಡಿಸ್ತೀರಾ?
ಆಟೋ ಓಡಿಸ್ತಾ ಇದ್ದೆ.
ಹಾಂ
ಈಗ ದನ ವ್ಯವಹಾರ ಕೇಳಿದೆ, ಏನೂ ಪ್ರಯೋಜನಕ್ಕಿಲ್ಲ.
ಹಾಂ ಹಾಂ ಹಾಂ. ಯಾಕೆ?
58,000ಕ್ಕೆ ಬಂಡವಾಳ ಆಗ್ತೆ, ಈಗ 55,000 ರೂಪಾಯಿ ಕೇಳ್ತಾರೆ
ಹಾಂ, ಹೌದಾ? ಯಾಕೆ, ಎಷ್ಟು ದಿನ ಮೇಯಿಸಿರಿ ಇದು?
ಸರ್. 6 ತಿಂಗಳಾಯ್ತು
ಮೇಯ್ಸಿ 6 ತಿಂಗಳಾಯ್ತಾ? ಎಲ್ಲಿ ತಂದ್ರಿ?
ಸರ್. ಇವು ಕನಕಪುರದಿಂದ.
ಹೌದಾ? Okay okay. ಅಲ್ಲ, ಇರಲಿ, ಇನ್ನೂ ಮೇಯ್ಸಿ ಆಗುತ್ತೆ, ಇನ್ನು ಜಾತ್ರೆಗಳು ಬರ್ತಾವಲ್ಲ.
ಬರ್ತೇವೆ ಸರ್. ಆದರೂ ಈ ತಿಂಡಿ ಖರ್ಚು ಏನು 1300 ರೂಪಾಯಿ ಸರ್. ಈಗ ಒಂದು ಮೂಟೆ ತಿಂಡಿ ಖರ್ಚು ಗೌರ್ಮೆಂಟ್ ಏನಾದ್ರು 1 ರೂಪಾಯಿ ಕೊಡ್ತಾಯಿಲ್ಲ.
ಹಾಂ, ಹೌದೌದು, ಖರ್ಚಿದೆ. ಅದೇ. ಏ ಗೌರ್ಮೆಂಟ್ ಏನು ಕೊಡೋಲ್ಲ ಬಿಡ್ರಿ.
ರೈತರುಗಳು ಸುಮ್ಮನೆ ಖರ್ಚು ಮಾಡಿ ಖರ್ಚು ಮಾಡಿ ಸಾಯ್ತಾ ಇದ್ದಾರೆ.
ಹಾಂ, ರೈತರಿಗೇನು ಸಹಾಯ ಮಾಡೋದ ಬಿಡ್ರಿ ಗೌರ್ಮೆಂಟ್. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9880762685.
ಹಾಂ, ಯಾರು ಬೇಕು ಅಂತ ಕರೆ ಮಾಡ್ದೆ ತಗೊಳ್ಳಿ.
ಇವು ಎಷ್ಟು ಹೇಳ್ತೀರಣ್ಣ ಇವು?
ಯಾವ?
ಇವು 95.
95.
ಅಲ್ಲಿ ಹಾಕ್ಯವಾ? ಅಲ್ಲೂ ಇನ್ನೂ ಆಗಿಲ್ಲ.
ಎಲ್ಲ ಆಗಿಲ್ಲ.
ಹುಡುಕ್ತಾರ ಬಾರ ಅವ್ ಮಾತಾಡ್ಬೇಕಾರ.
ಹಾಂ,
ಏನು ಅಂತ ಲೆಕ್ಕಿಲ್ಲ ಅವಕ್ಕೆ.
ಇವೆಷ್ಟಣ್ಣ ಇವು?
ಇವು 95 ಹೇಳ್ತಾರೆ ಸ್ವಾಮಿ.
95. ಅಲ್ಲಿ ಹಾಕ್ಯವಾ?
ಒಂದ್ ಆಗದೆ ಒಂದ್ ಆಗಿಲ್ಲ ಸ್ವಾಮಿ.
ಮಾಡ್ಕೊಳ್ಳಿ ಜವರೇಗೌಡ್ರು ಅಂತ ಹಾಕ್ಬಿಡಿ, ಎಲ್ಲ ಟಿವಿಲೆಲ್ಲ
ಹಾಂ, ನಿಮ್ಮ ಹೆಸರು?
ಜವರೇಗೌಡ ಅಂತ,
ನೋಡ್ಕೊಳ್ಳಿ.
ಊರು?
ಮಾಣಿಕ್ನಳ್ಳಿ ಅಂತ.
ಮಾಡ್ಕೊಳ್ಳಿ ಜವರೇಗೌಡ್ರು.
ಮಾಣಿಕ್ನಹಳ್ಳಿ. ಹಾಂ, ನೀವು ಅವತ್ತಿಂದ ಬಿಡ್ದಾನೆ ಕಟ್ತಾ ಇದ್ದೀರಾ?
ಏನೋ ಕಟ್ತಾವೆ ಮಾಡ್ತಾವೆ ಸ್ವಾಮಿ ಸೇವೆ.
ಅದೇ ಅದೇ,
ಕಟ್ಸ್ಕೊಳ್ಳು ಎತ್ತು ಅಂತ ಅಂದ್ರೆ ಭಾರಿ ಆಸೆ ಗೌಡ್ರೆ ಇವ್ರ್ಗ.
ಹೌದೌದು, ಅವಾಗೆಲ್ಲ ಹಾಗೇನೆ ಅಲ್ವಾ? ಯಾವ್ರು ಅಣ್ಣ ಇವೆಲ್ಲ?
ಎಲ್ಲ ಒಣಕೆರೆ ಗೊಲ್ರಟ್ಟಿ.
ಗೊಲ್ರಟ್ಟಿಯವರಾ? ಇದು ಒಂಟಿನ ಇದು?
ಒಂಟಿ.
ಹಾಂ ಹಾಂ, ಎಷ್ಟು ಹೇಳ್ತೀರ?
ಯಾವ ಊರು ಹೇಳ್ಯಾರ ಹೇಳ್ರಪ್ಪ ಅವ್ರಿಗೆ.
ಮಂಡ್ಯನಾ? ಮಂಡ್ಯ ಹತ್ರ ಯಾವೂರು? ಹಾಂ ಹಾಂ, ಯಾವ ಕಡೆ? VC Farm ಕಡೆ ಬರ್ತದಾ? ಕೊಪ್ಪ ಕಡೆ ಇದಾ? ಹಾಂ, ಓಕೆ ಓಕೆ. ಇದು ಗಾಯ ಆಗ್ಬಿಟ್ಟು ಇದಾಗ್ಬಿಟ್ಟಿತ್ತಾ ಇದಕ್ಕೆ? ವಾಸಿ ಆಗಿದೆಯಲ್ಲ? ಅದೇ ಅದೇ. ಇನ್ನೂ ಇದೆಯಾ ಅವಾಗ ಕಾಯಿಲೆ ಅದು? ಅಯ್ಯೋ, ಎಂಥ ಕೆಟ್ಟ ಕಾಯಿಲೆ ಅದು. ಎಷ್ಟು ಹೇಳ್ತೀರಾ ನೀವು? 65. ಇವೆಲ್ಲ ಏನು ರೇಟ್ ಅಣ್ಣ ಕರುಗಳು?
ಹಾಂ, ಇವೆಲ್ಲ 28, 30, 32.
ಕರುಗಳು ಏನು ರೇಟ್ ಇದ್ದಾವೆ? ಹಾಂ ಹಾಂ ಹಾಂ, ನೀವೇ ಕೂಟ ಹಾಕಿಬಿಟ್ಟು ಕೊಡ್ತೀರಾ?
ಹ್ಞೂ, ಎಲ್ಲ ಕೂಟ ಹಾಕಿ ಕೊಡೋದು.
ಅದೇ.
ಅವೊಂದು ಅಲ್ಲೊಂದು ಜೋಡಿ ಅವಿ.
ಹಾಂ, ನಿಮ್ಮ ಹೆಸರು ಅಣ್ಣ?
ರಾಕೇಶ್, ದೊಡ್ಡ ಮಾರ್ಗನಹಳ್ಳಿ.
ರಾಕೇಶರ. ಊರು? ದೊಡ್ಡ ಮಾರ್ಗನಹಳ್ಳಿ. ಹಾಂ, ಎಷ್ಟು ಹೊಡಿತಾ ಇದ್ದೀರಿ ಒಟ್ಟು
ಒಟ್ಟು 1, 2, 3, 8 ಜೊತೆ.
ಕರುಗಳೆಲ್ಲ?
ಹಾಂ, ಎಲ್ಲ ಕರ.
ನೀವೆಲ್ಲ ಕಡೆ ಕರುಗಳೇ ಹಾಕ್ತಿರ್ತೀರಾ?
ಹಾಂ, ಎಲ್ಲ ಕಡೆ ಕರ.
ಎಲ್ತಾ ಬರ್ತೀರಾ?
ಕೆ ಟೆಂಪಲು
ಹಾಂ,
ಅಷ್ಟೇ.
ಸಂತೆಗಳಲ್ಲಿ.
ಹ್ಞೂ.
Okay okay.
ವಾರ ವಾರ ನೀವು ಇದೇ ವ್ಯಾಪಾರನಾ?
ಹ್ಞೂ, ವಾರ ವಾರ ಇದೆ.
ಯಾವ ಸಂತೆ ಹೋಗ್ತೀರಾ?
ಹಾಂ, ಕಲ್ಡಾಳು, ಚಂದ್ರಪಟ್ಟಣ, ಜೋಡಗಟ್ಟೆ,
ಸಂತೆ ಯಾವ್ಯಾವು? ಕಡಾಳು ಯಾವತ್ತದು ಸಂತೆ?
ಮಂಗಳವಾರ.
ಮಂಗಳವಾರ. ಅದು ಜೋರಾಗಿರುತ್ತಾ? ಹಾಂ, ಎಲ್ಲಿ ಬರುತ್ತೆ ಹೇಳಿ ಕರಡಾಳು?
ಇಲ್ಲಿ ನಿಟ್ಟೂರು ಬಿಟ್ಟು ಆಚೆ.
ನಿಟ್ಟೂರು ಹತ್ರನಾ?
ನಿಟ್ಟೂರು, KB cross ಹಿಂಗೆ.
ಹಾಂ, ಕಡಾಳು ಅಲ್ಲಿ ಬರುತ್ತಾ? ಓಕೆ. ನಿಮ್ಮ ಮೊಬೈಲ್ ನಂಬರ್ ಸರ್ ಹೇಳಿ.
ಹಾಂ, 8197548261.
Mobile number. Okay, ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ ಕರುಗಳು ಬೇಕು ಅಂದರೆ.
500 ರೂಪಾಯಿ.
ಯಾವ ರವಣವೆಲ್ಲ ಇವು ದೊಡ್ಡವೆಲ್ಲ ಹಾಕ್ಯಾವ ಇವು? ಎರಡಲ್ಲಿ ನಾಲ್ಕಲ್ಲ. ರೇಟು 1.5.